ಹಾಯ್ ಎಲ್ರಿಗೂ, welcome back to my YouTube channel Blush with Pooja. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೇನೆ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನಿಮ್ಮ ಜೊತೆ ಒಂದು ಯೂಸ್ಫುಲ್ ಆಗಿರುವಂಥ ಹೋಮ್ ರೆಮಿಡಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ತಮ್ನೈಲ್ ನೋಡಿರ್ತೀರಾ ಯಾವ ಹೋಮ್ ಮೇಡ್ ರೆಮಿಡಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ಅಂತ ಹೇಳಿ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು home made hair oil. ನನಗೆ ನಮ್ಮ ರಿಲೇಟಿವ್ ಇರ್ಬೋದು, ಹಾಗೆ ನನ್ನ ಫ್ರೆಂಡ್ಸ್ ಇರ್ಬೋದು, ತುಂಬ ಸಲ ಕೇಳ್ತಾಯಿದ್ರು. ನನ್ನ ಫ್ರೆಂಡ್ಸು ಇದ್ದರೆ, ಪೂಜಾ ನೀನು ಯಾವ ಹೇರ್ ಆಯಿಲ್ ಯೂಸ್ ಮಾಡ್ತೆ, ನೀವು ನಿನ್ನ ಕೂದಲು ಹೇಗೆ ಹೀಗಿದೆ, ಹೇಗೆ ಉದ್ದ ಇದೆ, ನೀನು ಕೂದಲು ಕಟ್ ಮಾಡೋದೇ ಇಲ್ವಾ, ಹಾಗೆ ಯಾವ ಎಣ್ಣೆ ಹಾಕ್ತೆ, ಯಾವ ಶಾಂಪು ಹಾಕ್ತೆ, ಯಾವ ಕಂಡೀಷ್ನರ್ ಹಾಕ್ತೆ. ಮತ್ತು ನನ್ನ ಕಸಿನ್ಸ್ ಎಲ್ಲ ಕೇಳ್ತಾರೆ, ಅಕ್ಕ ನೀನು ಯಾವ ಹೇರ್ ಆಯಿಲ್ ಯೂಸ್ ಮಾಡ್ತೆ ಅಂತ ಹೇಳಿ. ನಾನು ಅವರಿಗೆಲ್ಲ ಸಜೆಸ್ಟ್ ಮಾಡಿದ್ದೆ, ಅವರು ರಿಸಲ್ಟ್ ಕೂಡ ಹೇಳಿದರು, ಹಾಂ ನನ್ನ ಹೇರ್ ಈ ಆಯಿಲ್ ಯೂಸ್ ಮಾಡಿದ ಮೇಲೆ ಕಪ್ಪಾಯಿತು, ಸ್ವಲ್ಪ ಹೇರ್ ಫಾಲ್ ಆಗೋದು ಕಮ್ಮಿ ಆಗಿತ್ತು, ತುಂಬ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿ. ಸೊ ಹಾಗೆ ಅವರೆಲ್ಲರದು ರಿಸಲ್ಟ್ ನೋಡಿ, ಹಾಗೆ ಪರ್ಸ್ನಲಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿರುವಂಥ ರಿಸಲ್ಟ್ ನೋಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು ಇದು. ನಮ್ಮದು ಹೇರು ಸ್ಟ್ರಾಂಗ್ ಮಾಡುತ್ತೆ, ಬುಡದಿಂದನೇ ಹೇರ್ನ ಸ್ಟ್ರಾಂಗ್ ಮಾಡುತ್ತೆ. ಮತ್ತೊಂದಾಗಿ ನಮ್ಮದು ಕೂದಲು ಸ್ವಲ್ಪ ಕಲರ್ ಕೆಲವ್ರದ್ದು ಬ್ರೌನಿಶ್ ಇರುತ್ತೆ, ತುಂಬ ಕೆಂಚು ಕೆಂಚಾಗಿರುತ್ತೆ ಅಂತ ಹೇಳ್ತಾರಲ್ಲ ಕೂದಲು, ಹಾಗೆ ಅದು ಇದ್ದರೆ ಕಮ್ಮಿ ಆಗುತ್ತೆ, ಕೂದಲು ತುಂಬ ಕಪ್ಪಾಗುತ್ತೆ, ಹಾಗೆ ದಪ್ಪ ಆಗುತ್ತೆ. ಇದರಲ್ಲಿ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಪ್ಲಸ್ ಹೇರ್ ರೀಗ್ರೋತ್ ಕೂಡ ಆಗುತ್ತೆ. ಸೊ ಸಡನ್ಲಿ ಒಂದೆರಡು ಯೂಸಲ್ಲಿ ಆಗೋದಿಲ್ಲ, ಸೊ ಇದನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬೇಕಷ್ಟೆ. ಕೂದಲಲ್ಲಿರುವಂಥ ಎಲ್ಲ ಥರ ಪ್ರಾಬ್ಲಮ್ ಮತ್ತು ಫ್ರೀಸಿ ಫ್ರೀಸಿ ಹೇರ್ ಇದ್ದರೆ ಅದು ಕಡಿಮೆ ಆಗುತ್ತೆ. ಇದರಲ್ಲಿ ನಾನು ಯೂಸ್ ಮಾಡ್ತಾ ಇರುವಂಥದ್ದು 3-4 ಇಂಗ್ರೀಡಿಯೆಂಟ್ಸ್ ಇದೆ. ಸೊ ಅದು ಎಲ್ಲ ಹಾಕಿ ಒಂದು ಆಯಿಲ್ನ ಪ್ರಿಪೇರ್ ಮಾಡ್ತಾ ಇದ್ದೆ. ಸೊ ಅದನ್ನು ನಾವು ಎಲ್ಲ ಥರದ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿರೋದ್ರಿಂದ ಇದು ಹೇರ್ಗೆ ರಿಲೇಟೆಡ್ ಆಗಿರೋ ಆಲ್ಮೋಸ್ಟ್ ಎಲ್ಲ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡುತ್ತೆ. ಸೊ ಕಂಡು ವಿಡಿಯೋನ ಎಂಡ್ ತನಕ ನೋಡಿ, ನಾನು ಹೇಗೆ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋದಂತ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಹೇಳ್ತೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ.
ನಾನಿಲ್ಲಿ ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಮೆಂತೆ, ಹಾಗೆ ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಕಪ್ಪು ಜೀರಿಗೆ, ಕಪ್ಪು ಜೀರಿಗೆ ಬ್ಲ್ಯಾಕ್ ಸೀಡ್ಸ್ ಅಂತೇವಲ್ಲ ಅದು. ನೆಕ್ಸ್ಟ್ ಒಂದು 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಗೆ ಒಂದು 3 ನೆಲ್ಲಿಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೆ. ನೆಕ್ಸ್ಟು ನಮಗೆ ಬೇಕಾಗಿರುವುದು ಕೊಕೊನೆಟ್ ಆಯಿಲ್. ಸೊ ನಾನಿಲ್ಲಿ ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೆ. ಸೊ ನೀವು ಯಾವುದಾದ್ರೂ ಪ್ಯೂರ್ ಕೊಕೊನಟ್ ಆಯಿಲ್ ಯಾವುದೇ ಇದ್ದರೂ ತೊಗೋಬೋದು. ಸೊ ಇಲ್ಲಿ ನಾನು ಒಂದು ಅರ್ಧ ಲೀಟ್ರ್ ಆಗುವಷ್ಟು ಕೊಕೊನಟ್ ಆಯಿಲ್ನ ತೊಗೊಳ್ತಾ ಇದ್ದೆ. ಸೊ ಇದನ್ನು ನಾವು ಒಂದು ಗ್ಯಾಸ್ ಚಿಕ್ಕ ಉರಿಯಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕು. ಸೊ ಅದು ಕುದಿಯುವಾಗ ನಾವು ತಗೊಂಡಿರುವಂಥದ್ದು ಕರಿಬೇವಿನ ಸೊಪ್ಪು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ಸೊ ಕರ್ಬೇವಿನ ಸೊಪ್ಪು ನಿಮ್ಗೆ ಗೊತ್ತು, ಇದು ತುಂಬ ಹೆಲ್ತಿಗಂತೂ ತುಂಬ ಒಳ್ಳೆಯದು, ಕೂದಲಿಗಂತೂ ಎಲ್ಲದಕ್ಕಿಂತ ಒಳ್ಳೆಯದು ಇದು. ಇದು ಡೈಲಿ ಒಂದೆರಡು ತಿಂದರೂ ಸಹ ನಮ್ಮ ಕೂದಲು ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ಸ್ ಬಿ ಇದೆ, ಹಾಗೆ ಪ್ರೋಟೀನ್, ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಎಲ್ಲ ಇತ್ತು. ಹಾಗಾಗಿ ನಮ್ಮ ಹೇರ್ ಫಾಲಿಕಲ್ಸನ್ನು ಇದೇನು ಮಾಡುತ್ತೆ ಅಂದರೆ ತುಂಬ ಸ್ಟ್ರಾಂಗ್ ಮಾಡುತ್ತೆ. ಅದ್ರ ಜೊತೆಗೆ ಹೇರ್ ರೀಗ್ರೋತ್ ಆಗುತ್ತೆ, ಮತ್ತು ನಮ್ಮ ಕೂದಲು ತುಂಬ ಸಪೂರ ಆಗಿರುತ್ತೆ ಕೆಲವರದ್ದು, ಸೊ ಅದೆಲ್ಲ ಏನು ಕಡಿಮೆ ಮಾಡುತ್ತೆ. ಹಾಗೆ ನಾನಿಲ್ಲಿ ನಿಮ್ಗೆ ಹೇಳಿದ್ದೆ ಅಲ್ಲ, ಯಾವುದೆಲ್ಲ ವಸ್ತುನ ಯೂಸ್ ಮಾಡ್ತಾ ಇದ್ದೆ, ಇದೆಲ್ಲನೂ ಎಲ್ಲದೂ ಸಹ ನಮ್ಮ ಕೂದಲು ಬೆಳವಣಿಗೆ ಆಗೋದು ಹಾಗೆ ಕೂದಲು ಸ್ಟ್ರೆಂತ್ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾವು ಇದನ್ನು ಎಣ್ಣೆನ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡ್ಕೊಂಡು ಇಟ್ಕೋಬೇಕು. ಫಸ್ಟ್ ನೀವು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಇದನ್ನು ನೀವು ಚಿಕ್ಕ ಉರಿಯಲ್ಲಿ ಇಟ್ಕೊಂಡು ಒಂದು ಅರ್ಧ ಗಂಟೆನಾದರೂ ಇದನ್ನು ಕುದಿಸ್ಕೋಬೇಕು. ಇದು ಚೆನ್ನಾಗಿ ಕುದ್ದಾಗ ಎಣ್ಣೆನೂ ತುಂಬ ಚೆನ್ನಾಗಾಗುತ್ತೆ, ಎಣ್ಣೆ ತುಂಬ ಕಲರ್ ಬರುತ್ತೆ, ಹಾಗೆ ಇದರಲ್ಲಿ ಇರುವಂತಹ ಎಲ್ಲ ಅಂಶನೂ ಸಹ ಮಿಕ್ಸ್ ಆಗುತ್ತೆ ಎಣ್ಣೆ ಜೊತೆ. ಹಾಗಾಗಿ ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಇದನ್ನು ನೀವು ಒಂದು ಕುದ್ದಾದ್ಮೇಲೆ ಒಂದು 2 ತಾಸು ಬಿಡಿ, ಇಲ್ಲ ಅಂದರೆ ಫುಲ್ ನೈಟ್ ಹಾಗೆ ಇಟ್ಟು ನೆಕ್ಸ್ಟ್ ದಿನ ಬೆಳಗ್ಗೆ ಒಂದು ಗ್ಲಾಸ್ ಜಾರಿಗೆ ಹಾಕಿಟ್ಕೊಳ್ಳಿ. ಇದನ್ನು ನೀವು ಸ್ನಾನ ಮಾಡೋದಕ್ಕಿಂತ ಅರ್ಧ ಗಂಟೆ ಮುಂಚೆ ಅಥವಾ 1 ಅವರ್ ಮುಂಚೆ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಿ. ಒಂದು ಫುಲ್ ನೈಟ್ ಹಾಕ್ಕೊಂಡು ಬಿಡೋದು ಅಥವಾ ಬೆಳಿಗ್ಗೆ ಹಾಕ್ಕೊಂಡು ಸಂಜೆ ಸ್ನಾನ ಮಾಡೋದು ಇದೆಲ್ಲ ಬೇಡ. ಯಾಕಂದರೆ ಧೂಳೆಲ್ಲ ಬಂದು ಕೂತ್ಕೊಂಡ್ರೆ ಮತ್ತೆ ಹೇರ್ ಡ್ಯಾಮೇಜ್ ಆಗುತ್ತೆ. ಸೊ ಎಣ್ಣೆನ ತುಂಬ ಹೊತ್ತು ತಲೆಯಲ್ಲಿ ಇಟ್ಕೊಳ್ಳೋದಕ್ಕಿಂತ 1 ತಾಸು ಮುಂಚೆ ಇಟ್ಕೊಂಡ್ರೆ ಸಾಕು ಸ್ನಾನ ಮಾಡೋದಕ್ಕಿಂತ. ಇದನ್ನು ನೀವು ಒಂದು 15 ದಿನಕ್ಕಾಗುವಷ್ಟು ಮಾಡಿಕೊಂಡ್ರೆ ಸಾಕು. ಅದಕ್ಕಿಂತ ಜಾಸ್ತಿ ಮಾಡಿಕೊಂಡ್ರೆ ಒಂಥರ ಎಣ್ಣೆ ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ಒಂಥರ ಜಿಡ್ಡು ಹಿಡಿಯುತ್ತೆ. ಸೊ 15 ದಿನಕ್ಕೆ ಅಥವಾ ಒಂದು ವಾರಕ್ಕಾಗುವಷ್ಟು ಮಾಡ್ಕೊಂಡಿರಿ, ಸಾಕಾಗುತ್ತೆ.
ಸೊ ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೇನೆ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ಆವಾಗಲೇ ಆ ವಿಡಿಯೋನ ನೋಡ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇನ್ನೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೇನೆ. ಸೊ ಅಲ್ಲಿವರೆಗೂ bye bye and take care.